ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಶಾಂತಿ ಮನೆಯಲ್ಲಿ ಜಗಳ ಮಾಡ್ಕೊಂಡ್ಬಿಟ್ಟು ಈ ಕಡೆ ಫ್ರೆಂಡ್ ಮನೆಗೆ ಬಂದಿರ್ತಾಳೆ. ಆವಾಗ ಕಸ್ತೂರಿ ಅವ್ರು ಹೇಳ್ತಾರೆ, ಅಲ್ಲ ಕಣೆ, ನನ್ನ ಮಗನ್ನ ನನ್ನ ಸೊಸೆ ಕರ್ಕೊಂಡು ಹೋಗ್ಬಿಟ್ಲು, ಇವಾಗ ನೋಡಿ ನಾನು ಒಬ್ಬಳೇ ಕುಂತಿದ್ದೀನಿ, ನಿನ್ನ ಬಾಳು ಹಾಗಾಗೋದು ಬೇಡ, ರೋಹಿಣಿ ಮತ್ತು ಶ್ರುತಿನೂ ಹಾಗೆ ಮಾಡಿದರೆ ಏನು ಮಾಡ್ತೀಯ ನೀನು, ಆದರೆ meena surya ಹಾಗಲ್ಲ ಕಣೆ, ನೀನು ನೋಡ್ಕೋತಾರೆ ಅವರು ಅಂತ ಬುದ್ಧಿವಾದ ಹೇಳಿದರೆ ಈ ಶಾಂತಿ ಅವಳು ಕೊಟ್ಟಾಗ ನ್ಯಾಯ ಮಾಡ್ಕೊಂಡು ಬಿಡೇ, ನನಗೆ ಬೇರೆ ಕಡೆ ಇರೋಕ್ಕೆ ಜಾಗ ಇದೆ, ಹೋಗ್ತೀನಿ ನಾನು ಅಂತ ಲಗೇಜ್ ತೊಗೊಂಡು ಹೋಗಲಿಕ್ಕೆ ರೆಡಿ ಆಗ್ತಾರೆ. ಆದ್ರೆ ಇರಲಿ ಬಿಡೆ, ಇರು, ರೆಸ್ಟ್ ಮಾಡೋಗು, ರೂಮಲ್ಲಿ ಕಾಫಿ ಮಾಡ್ಕೊಂಬರ್ತೀನಿ ಅಂತ ಶಾಂತಿನ ಸಮಾಧಾನ ಮಾಡಿಬಿಟ್ಟು ಕಸ್ತೂರಿ ರೂಮಿಗೆ ಕಳಿಸ್ತಾರೆ. ಈ ಕಡೆ ಪಾಪ ನಮ್ಮ meena ನೋಡಿದರೆ ಏನು ಅತ್ತೆ ಅವರ ಚಪ್ಪಲಿಲಿ ಏನು ತಮ್ಮನ ಹೊಡೆದಿದ್ಲಲ್ಲ ಅದನ್ನೆಲ್ಲವನ್ನು ಕೂಡ ನೆನಪು ಮಾಡಿಕೊಂಡು ದುಃಖಿಸ್ತಾ ಇದ್ದಾಳೆ, ನಿದ್ದೆನೇ ಮಾಡ್ತಾ ಇಲ್ಲ. ಅದನ್ನು ನೋಡಿದಂಥ surya ಎದ್ಬಿಟ್ಟು, ಏನೇ meena ನೀನೂ ಮಲಗಿಲ್ವಾ ನೀನು, ಯಾಕೆ ಅದನ್ನೇ ಯೋಚನೆ ಮಾಡ್ತಾ ಇದೀಯ ನೀನು, ಅದ್ರ ಬಗ್ಗೆ ಚಿಂತೆ ಮಾಡಬೇಡ, ನಾವು ಹೇಗಾದರೂ ಮಾಡಿ ಮಂಜನ್ನ ಹೊರಗೆ ತರೋಣ ಅಂತ ಧೈರ್ಯ ಹೇಳ್ತಾನೆ. ಆದರೆ ಪಾಪ meena, ಬೇಡ ರೀ, ನಾವು ಈ ಮನೇಲಿ ಇರೋದೇ ಬೇಡ, ಆ ಕಡೆ ದೂರ ಎಲ್ಲಾದರೂ ಹೋಗ್ಬಿಡೋಣ, ನಾವು ದುಡ್ಕೊತಿನೋಣ, ಎಲ್ಲಾದರೂ ಕಟ್ಗೆ ಕಾಡಲ್ಲಿ ಕಟ್ಟಿಗೆ ಮಾಡಿ ಇಟ್ಟಿಗೆ ಹೊತ್ತು ಜೀವನ ಮಾಡೋಣ, ಹೋಗೋಣ ನಡ್ರಿ ಅಂತ ಹೇಳ್ತಾಳೆ meena. ಆವಾಗ surya, ಬೇಡ ಕಣೆ, ನಾನು ಹೋಗೋದೇನು ದೊಡ್ಡದು ಅಲ್ಲ, ಆದರೆ ನಾನು ಹೋಗದೇ ಇರೋದಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ, ನಂಗೆ ಅಪ್ಪನ ಬಿಟ್ಟು ಇರೋಕ್ಕಾಗಲ್ಲ ಕಣೆ, ಹಾಂ ಈ ಈ ರವಿ ಮತ್ತು ಮನೋಜ ಅಪ್ಪನ ನೋಡ್ತಾನನ್ನೋ ನಂಬಿಕೆ ಇಲ್ಲ, ಅವ್ರಿಗೆ ಏಜ್ ಆಗ್ತಾ ಆಗ್ತಾ ಸಣ್ಣ ಮಕ್ಳ ಬುದ್ಧಿ ಬಂದ್ಬಿಡುತ್ತೆ. ಆದರೆ ಈ ನಮ್ಮ ಮನೋಜ ಅಪ್ಪನ ದುಡ್ಡನ್ನು ಎಲ್ಲ ಎತ್ತಾಕೊಂಡ್ಬಿಟ್ಟ. ಇವಾಗ ಅವ್ರಿಗೆ ಮನ್ಸಿಗೆ ತುಂಬ ನೋವಾಗುತ್ತೆ ಕಣೆ ನಾವು ಬಿಟ್ಟು ಹೋದ್ರೆ. ಹ್ಞೂ ಅವಾಗೆಲ್ಲ ಜವಾಬ್ದಾರಿ ಹೊತ್ತು ಮನೆ ನಡೆಸೋರಿಗೆ ಈಗ ವಯಸ್ಸಾಗಿಂದ ಯಾರೂ ಕೂಡ ಅವ್ರನ್ನ ಮಾತಾಡಿಸ್ದೇ ಇದ್ದರೆ ತುಂಬಾ ಅವರು ಒಳಗೆ ಹೋಗ್ಬಿಡ್ತಾರೆ ಕಣೆ. ನೀನು ಅಪ್ಪನ ಕಳ್ಕೊಂಡು ಇಷ್ಟು ಒದ್ದಾಡ್ತಾ ಇದ್ದೇನೆ, ಅಪ್ಪ ಇರೋವಾಗಲೇ ನಾನು ಒದ್ದಾಡೋದು ಬೇಡ, ಹೇಗಾದರೂ ಮಾಡಿ ಇಲ್ಲೇ ಅಡ್ಜಸ್ಟ್ ಆಗಿರೋಣ, ನೋಡೋಣ ಶಾಂತಿ ಬಂದಮೇಲೆ ಅಂತ surya ಮೀನಾಗೆ ಸಮಾಧಾನ ಮಾಡಿ ಮಲಗಮ್ಮ, ಬೆಳಗ್ಗೆ ನೋಡೋಣಂತೆ ಏನಾಗುತ್ತೆ ಅಂತ ಸಮಾಧಾನ ಮಾಡಿ ಮನಗಿಸ್ತಾನೆ. ಬೆಂದಿನಂತೆ ಬೆಳಗ್ಗೆ ಹರಿಯುತ್ತೆ. ಬೆಳಗ್ಗೆ ಹರಿಯುತ್ತಲೇ ನಮ್ಮ ಶೀಲಾ ಅವರು ಬಂದ್ಬಿಡ್ತಾರೆ ಹುಡ್ಕೊಂಡು ಮೀನನ್ನು. ಬೀಗ್ರೆ ಬೀಗ್ರೆ ಏನು ಮಾಡ್ತಾ ಇದ್ದೀರ ಅಂತ ಕೂಗ್ತಾ ಬರುತ್ತಾನೆ. ರೋಹಿಣಿ ಮತ್ತು ರಂಗನಾಥ್ ಅವರು ಅಲ್ಲೇ ಇರ್ತಾರೆ. ಬನ್ನಿ ಆಂಟಿ, ಯಾಕೆ ಬಂದಿದ್ದೀರಾ, ಏನು ವಿಡಿಯೋದು ವಿಚಾರ ಕೇಳೋಕೆ ಬಂದಿದ್ದೀರಾ ಅಂತ ರೋಹಿಣಿನೇ ಅಂದ್ಬಿಡ್ತಾಳೆ. ಏನಮ್ಮ ಎಲ್ಲರೂ ಕೂಡ ಅದನ್ನೇ ಕೇಳ್ತಾ ಇದ್ದಾರೆ ಅಂತ ಶೀಲಾ ಅವ್ರು ಹೇಳಿದಾಗ ರಂಗನಾಥ್ ಅವರು, ಅಲ್ಲ ನೀವು ಮಗಳು ನೋಡೋಕೆ ಬಂದಿದ್ದೀರೋ ಏನು ಈ ವಿಡಿಯೋ ಬಗ್ಗೆ ಮಾತಾಡೋಕೆ ಬಂದಿದ್ದೀರೋ ಅಂದಾಗ, ಇಲ್ಲ ಒಂದು ಲೋಟ ನೀರು ಬೇಕಾಗಿತ್ತು ಅಂತ ಶೀಲಾ ಹೇಳ್ತಾಳೆ. ಆವಾಗ ಈ ನಮ್ಮ ರೋಹಿಣಿ, meena ಆಂಟಿ ಬಂದಿದ್ದಾರೆ, ನೀರು ತೊಗೊಂಡು ಬಾ ಒಂದು ಗ್ಲಾಸ್ ಅಂದಾಗ ಮೀನಾನೇ ತೊಗೊಂಡು ಬಂದು ಕೊಡ್ತಾಳೆ. ಮೀನಾಗೆ ಅವಮಾನ ಮಾಡ್ತಾಳೆ. ಅದನ್ನು ನೋಡಿದಂಥ surya, ಅಲ್ಲ ರೀ ಅಂತಾರೆ ಅಂತಾರೆ ಅಂತೀರಿ, ಯಾರು ರೀ ಅವ್ರು ಅನ್ನೋರು, ಏನು ನಿಮಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಮಗಳು ನೆಗೆ ಅಕ್ಕನ ಗಂಡನ ತಮ್ಮನ ಹಿಂಗೆಲ್ಲ ನಿಮ್ಗೆ ವಿಚಾರ ಮಾಡ್ತಾರೇನ್ರಿ ಅಂತ suryaನೂ ಕೂಡ ರೇಗ್ತಾನೆ ರಂಗನಾಥ್ ಅವ್ರಿಗೆ, ನೋಡ್ರಿ ನಿಮ್ಮ ಬಿ ಮಗ ಹೇಗೆ ಮಾತಾಡ್ತಾನೆ ಬೀಗ್ರೆ ಅಂದಾಗ ರಂಗನಾಥ್ ಅವರು, ಅವ್ನು ಮಾತಾಡೋದ್ರಲ್ಲಿ ತಪ್ಪೇನೈತಮ್ಮ, ಅವನೇನು ನೀ ತಪ್ಪು ಮಾತಾಡಿಲ್ಲಲ್ಲ, ಬೇರೆಯವ್ರ ದುಡ್ಡೇನು ಹೊಡೆದಾಕಿಲ್ಲ, ಹಾಂ ನೀವು ಈ ರೀತಿ ಮಾತಾಡೋದು ತಪ್ಪು, ನೀವು ಶ್ರುತಿನ ನೋಡೋಕೆ ಬಂದಿದ್ದೀರಾ, ನೋಡ್ಕೊಂಡು ಹೋಗಿ ಅಂತ ರಂಗನಾಥ್ ಅವರೇ ವಾರ್ನ್ ಮಾಡ್ತಾರೆ. ಈ ಕಡೆ ರೋಹಿಣಿ ಮನೋಜ್ ಹೋಗ್ತಾ ಇರ್ತಾರೆ. ಅವ್ರನ್ನ ಕರೆದ್ಬಿಟ್ಟು, ಅಲ್ಲ ನೀವು ಮಾಡಿದ್ದು ಸರಿನಾ? ಅಲ್ಲ ರೋಹಿಣಿ, ನೀನು ಈ ಮನೆ ಸೊಸೆ, ಈ ಮನೆದು ಅದು ಏನಂತಾರಲ್ಲ ಗುಟ್ಟು ವ್ಯಾಧಿರೆಟ್ಟು ಆಗಬಾರ್ದು, ಆದರೆ ನೀನು ಮಾಡೋದು ಸರಿಯಲ್ಲಮ್ಮ, ಅವ್ರು ಸುಮ್ಮನೆ ಇದ್ದರೂ ಕೂಡ ಅವ್ರಿಗೆ ವಿಡಿಯೋ ಬಗ್ಗೆ ಹೇಳಿ ಕೆದಕ್ತೀಯಲ್ಲ, ನಿನಗೇನಿದು ಸರಿ ಅನ್ಸುತ್ತಾ, ನೀನು ಮಾಡೋದು ಸರಿನಾ ಅಂತ ರಂಗನಾಥ್ ಅವ್ರು ಆಕೆಗೆ ಬೈತಾರೆ. ಆವಾಗ ಆಕೆ ಸುಮ್ಮನೆ ನಿಂತ್ಬಿಡ್ತಾಳೆ, ಏನಿದು ಮಾವ ನನಗೆ ಅಂತಿದಾರಲ್ಲ ಅಂತ. ಈ ನಮ್ಮ ಮನೋಜ್ ನೋಡಿದ್ರೆ, ಅಲ್ಲಪ್ಪ ಈ ಬಿಸ್ನೆಸ್ ಮ್ಯಾನ್ ಹೆಂಡತಿಗೆ ಹೀಗೆಲ್ಲ ಮಾತಾಡ್ತಿರಲ್ಲ ನೀವು ಅಂದಾಗ, ಏ ಕುಲತಿಲಕ ನೀನು ಹೇಗದಿ ಅಂತ ಗೊತ್ತು, ಬಿಸ್ನೆಸ್ಸಿಂದು ಒಂದು ಟ್ರಿಕ್ಸ್ ಇದೆ ಗೊತ್ತಾ ನಿನಗೆ ಅಂದಾಗ ಏನೋ ಸುಮ್ಮನೆ ನಿಂತ್ಬಿಡ್ತಾರೆ ಗಂಡ ಹೆಂಡತಿ. ಆವಾಗ ರಂಗನಾಥ್ ಅವರು you think your own business ಅಂತ ಹೇಳ್ತಾರೆ. ಇಬ್ಬರು ಕೂಡ ಮುಖ ಒಣಗಿಸ್ಕೊಂಡು ಮನೋಜ್ ಮತ್ತು ರೋಹಿಣಿ, ಬನ್ನಿ ಮನೋಜ್ ಹೋಗೋಣ ಅಂತ ರೋಹಿಣಿ ಮನೋಜನ್ನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ನೋಡಿದರೆ ಶೀಲಾ ಮತ್ತೆ ಶ್ರುತಿ ರವೀಂದ್ರಗೆ ಅದನ್ನೇ ವಾದ ಮಾಡ್ತಾ ಇದ್ದಾಳೆ. ಅಲ್ಲ ಅಮ್ಮ, ಅವ್ರು ಯಾರಮ್ಮ, ಅಪ್ಪಪ್ಪ ಮೀನವ್ರ ತಮ್ಮ, ಅವರೇನಮ್ಮ ನಮ್ಗೆ ಯಾಕೆ ನೀನು ಬಂದಿರೋದಾ, ಬಂದರೆ ಖುಷಿಯಾಗಿ ಮಾತಾಡು ಹೋಗು. ಹಾಂ ರವಿನೂ ಕೂಡ ಅದೇ ಹೇಳ್ತಾನೆ, ಅಲ್ಲ ನಮ್ಮ ಅಣ್ಣ ಅದಕ್ಕೆ ತುಂಬ ನೋವು ಅಂತಿದ್ದಾರೆ, ಈ ಟೈಮಲ್ಲಿ ಬಂದು ನೀವು ಈ ರೀತಿ ಮಾತಾಡೋದು ಸರಿ ಅನಿಸಲ್ಲ ಅತ್ತೆ ಅಂತ ಹೇಳ್ತಾನೆ. ಆವಾಗ ಶೀಲಾ, ನೋಡಿ ಶ್ರುತಿ ನಿನ್ನ ಗಂಡ ಹೇಗೆ ಮಾತಾಡ್ತಾನೆ, ನಾನು ಈ ರೀತಿ ಅವಮಾನ ಆದರೆ ನಾನು ನಿಮ್ಮ ಮನೆಗೆ ಬರಲ್ಲ, ಬಂದುಬಿಡಿ ನೀವು ನಮ್ಮ ಮನೆಗೆ ಅಂದಾಗ, ಅಲ್ಲ ಅಮ್ಮ ನಾವ್ಯಾಕೆ ಅಲ್ಲಿ ಬರ್ಬೇಕಮ್ಮ, ನಾವು ಇಲ್ಲೇ ಇರೋದು, ಹಾಂ ಇವಾಗ ಮೊದಲೇ ಅವ್ರು ನೋವು ಅಂತಿದ್ದಾರೆ, ಅವ್ನು ಮಾಡಿದ್ದಕ್ಕೆ ಮೀನವ್ರಿಗೆ ಯಾಕಮ್ಮ ನೀನು ಶಿಕ್ಷೆ ಕೊಡ್ತೀಯಾ ಅಂತ ಶೀಲಾಗೆ ಬೈತಾಳೆ. ಆವಾಗ ಶೀಲಾ ಏನಂತ ಶ ಹುಟ್ಬಿಟ್ರು ಅಂತ ಗೊಣಕ್ಕೋತ ಹೋಗ್ತಾರೆ. ಪಾಪ meena ಮತ್ತಷ್ಟು ನೋವು ಮಾಡಿಕೊಂಡು ಕಿಚನಲ್ಲಿ ಬಂದು ಅದನ್ನೇ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಎಲ್ಲ ನನ್ನ ತಮ್ಮನ ಭವಿಷ್ಯ ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಕನಕ ಕಾಲ್ ಮಾಡಿಬಿಟ್ಟು, ಹಲೋ ಅಕ್ಕ ಅಂತ ಹೇಳ್ತಾಳೆ. ಹೇಳಿ ಕನಕ ಯಾಕೆ ಅಂದಾಗ, ಇಲ್ಲ ಅಕ್ಕ ಅಮ್ಮನ ಸ್ಟೇಷನಿಗೆ ಕರ್ಕೊಂಡು ಬಂದುಬಿಟ್ಟಿದ್ದಾರೆ ಪೊಲೀಸರು, ಮಂಜನ್ ಸಿಗೋವರೆಗೂ ಅಮ್ಮನ ಬಿಡಲ್ಲಂತಕ್ಕ ಅಂತ ಹೇಳ್ತಾಳೆ. ಆವಾಗ meena ಗಾಬರಿನ ಆಗ್ತಾಳೆ, ಅಯ್ಯೋ ನಮ್ಮಮ್ಮ ಸ್ಟೇಷನ್ಗೆ ಹೋದ್ಲಾ ಅಂತ. ಪಾಪ ತಾಯಿ ಅಲ್ವಾ, ಆಕೆ ತುಂಬಾ ಗಾಬರಿನೂ ಆಗ್ತಾಳೆ, ನೋವು ಪಡ್ತಾಳೆ. ಅವಾಗ ಕನಕ, ಇಲ್ಲ ಅಕ್ಕ ನಂಗೆ ತುಂಬ ಭಯ ಆಗ್ತಾಯಿದೆ ಅಕ್ಕ, ಬನ್ನಿ ಅಕ್ಕ ಅಂತ ಹೇಳ್ತಾಳೆ. ಆವಾಗ ಅದೇ ಟೈಮ್ಗೆ suryaನೂ ಕೂಡ ಕಿಚನ್ಗೆ ಬರ್ತಾನೆ. ಏನದು ಏನದು ಅಂತ ಮಾತಾಡ್ತಾ ಕೇಳ್ತಾನೆ. ಇಲ್ಲ ಬರ್ತೀವಿ ಅಂತ ಹೇಳು ಅಂತ ಹೇಳ್ತಾನೆ. ಕನಕ, ಆಯಿತು ಅಕ್ಕ ನೀವು ಬೇಗ ಬನ್ನಿ, ನನಗೆ ಯಾಕೋ ತುಂಬ ಭಯ ಆಗ್ತಾಯಿದೆ, ಅವ್ರು ನೋಡಿದರೆ ಅಮ್ಮನ ಬಿಡೋಕ್ಕೆ ತಯಾರಿಲ್ಲ ಅಕ್ಕ ಅಂತ ಹೇಳ್ತಾಳೆ. ಅವಾಗ ಕನಕ ಫೋನ್ ನಾನು ಮಾತಾಡಬೇಕಂತ suryaನೂ ಕೂಡ ಮೀನನ ಕೈಲಿಂದ ಫೋನ್ ಕಿತ್ಕೊಂಡ್ಬಿಟ್ಟು ಐದು ನಿಮಿಷದಲ್ಲಿ ನಾವು ಅಲ್ಲೇ ಇರ್ತೀವಮ್ಮ ಅಂತ ಹೇಳಿ ಫೋನನ್ನು ಇಡ್ತಾನೆ. ಈ ಕಡೆ ಕನಕ ಸ್ಟೇಷನ್ ಮುಂದೆ ವೇಟ್ ಮಾಡ್ತಾ ಇರ್ತಾಳೆ.
ಸೂರ್ಯನೂ ಕೂಡ ನಾನು ಈಗಲೇ ಬರ್ತೀನಿ ಅಂತ ಹೇಳಿದ್ನಲ್ಲ, ಚೀತಾಗೂ ಕೂಡ ಕಾಲ್ ಮಾಡಿ ಹೇಳ್ತಾನೆ, ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಮೀನಂಗೆ ಕರ್ಕೊಂಡು ಸ್ಟೇಷನ್ ಕಡೆ ಬರ್ತಾನೆ. ಸ್ಟೇಷನಲ್ಲಿ ನೋಡಿದರೆ ಕುಸುಮಮ್ಮ ಪೋ ಭೂಮಿನೇ ಅದೇನು ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಅಳ್ತಾ ಕುಂತಿದ್ದಾರೆ. ಪಾಪ ಯಾಕೆ ಯಾರಿಗೆ ಅದು ಅದು ಇಂಥ ಫ್ಯಾಮ್ಲಿ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆ ಸ್ಟೇಷನು ಇವೆಲ್ಲ ಅಂದರೆ ತುಂಬ ಅವಮಾನ ಅಂತ ಫೀಲ್ ಆಗ್ತಾರೆ. ತುಂಬಾ ಅಳ್ತಾ ಇದ್ದಾಳೆ ಕುಸುಮಮ್ಮ. surya ಬಂದುಬಿಟ್ಟು ಸಮಾಧಾನ ಮಾಡ್ತಾನೆ, ಅತ್ತೆ ನೀವು ಅಳಬೇಡಿ, ನಾ ಎಲ್ಲ ಹೇಳಿಬಿಟ್ಟು ನಿಮ್ಮನ್ನ ಬಿಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಬಂದು, ನಮಸ್ತೆ ಸರ್, ಹೀಗೆ ಸರ್ ಅವ್ರು ನಮ್ಮ ಅತ್ತೆ ಸರ್, ಅವರು ಇದರಲ್ಲಿ ಏನೂ ಇಲ್ಲ, ಅವ್ರನ್ನ ಬಿಟ್ಬಿಡಿ ಸರ್, ಇದು ಸರಿನಾ ಸರ್ ಅಂದಾಗ, ಏನೋ ನನಗೆ ಸರಿ ತಪ್ಪು ಹೇಳ್ತೀಯ, ರೂಲ್ಸ್ ಎಲ್ಲ ಕೇಳ್ತೀಯ ನೀನು, ಹಾಂ ಅವ್ನು ಬಿಡ್ಬೇಕನ್ ಅವ್ರನ್ನ ಬಿಡಬೇಕಂದ್ರೆ ನೀನು ಮಂಜನ್ ತಂದು ವಾಪಸ್ಬೇಕು ನಮಗೆ ಅಂತ ಹೇಳ್ತಾರೆ. ಅಲ್ಲ ಸರ್, ಮಂಜ ನಮಗೇನು ಗೊತ್ತು ಸರ್, ಅವ್ನು ಬರ್ತಾನೆ ಎಲ್ಲಿ ಹೋಗಿದ್ದಾನೋ, ಆದ್ರೆ ಅವ್ರನ್ನ ಬಿಟ್ಬಿಡಿ ಸರ್ ಅಂದಾಗ ಪೊಲೀಸರು, ಇಲ್ಲ surya, ಇದು ನೀನೇ ಮಾಡಿರೋದು, ನೀನೇ ಬಚ್ಚಿಟ್ಟಿದ್ಯಾ ಅಂತೇಳಿ ನಿನ್ನ ಮ್ಯಾಗೂ ಕೂಡ ಕೇಸನ್ನು ಫಿಟ್ ಮಾಡಲ ನಾನು, ಏನು ಅವ್ನು ತಂದು ಒಪ್ಪಿಸ್ತೀಯ ಅಂತ ಹೇಳ್ತಾರೆ. ಅಲ್ಲ ಸಾಹೇಬ್ರೆ, ನನಗೆ ಅವ್ನಿಗೆ ಎಲ್ಲಿ ಹೋಗಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ ಸಾಹೇಬ್ರೆ, ಪಾಪ ಅತ್ತೆನ ಬಿಟ್ಬಿಡಿ, ಇದು ಸರಿ ಅನಿಸಲ್ಲ, ಹೆಣ್ಮಗಳು ಇಲ್ಲಿರೋದು ಅಂದಾಗ ಆ ಸ ಪೊಲೀಸರು ಕೂಡ ಅದೇ ಹೇಳ್ತಾರೆ, ಹೌದು ಅವ್ರು ಇರೋದಿಲ್ಲಿ ಭಾಳ ಹೊತ್ತು ಸರಿ ಅನಿಸಲ್ಲ, ನೀವು ಕೂಡ ಹೊರಡಿ, ಆದರೆ ಅವರನ್ನು ಆ ಮಂಜ ಬರೋವರೆಗೂ ಕೂಡ ಅವ್ರನ್ನ ಬಿಡಲ್ಲ, ನಮ್ಮ ಮೇಲಿಂದ ತುಂಬಾ ಪ್ರೆಷರ್ ಇದೆ ಅಂತ ಹೇಳ್ತಾರೆ. ಆ ಮೀನಾನು ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ, ಕನಕ ಮೀನಾ ಸರ್ ಬಿಡಿ ಸರ್, ನಮ್ಮಮ್ಮ ತುಂಬ ಪಾಪದವಳು ಸರ್, ನಾವು ದೇವಸ್ಥಾನದ ಮುಂದೆ ಹೂ ಕಟ್ಟಿ ಮಾರೋರು ಸರ್, ಇದೆಲ್ಲ ನಮಗೆ ಗೊತ್ತಿಲ್ಲ, ನಾವು ಬಿಟ್ಬಿಡಿ ಸರ್ ಅಂದಾಗ ಸ ಪೊಲೀಸರು ಕಾನ್ಸ್ಟೇಬಲನ್ನು ಕರೆದ್ಬಿಟ್ಟು ಅವ್ರನ್ನ ಹೊರಗೆ ಕಳ್ಸಂತ ಹೇಳ್ತಾರೆ. ಪಾಪ ಅವರೆಲ್ಲರೂ ಹೋಗೋದು ನೋಡಿ ಕುಸುಮಮ್ಮ ಮತ್ತೆ ದುಃಖಿಸ್ತಾ ಇದ್ದಾಳೆ, ಏನಿದು ಇವ್ರು ಬಂದಾದರೂ ನನ್ನ ಬಿಡಿಸ್ತಾರೆ ಅಂದರೆ ಈಗೂ ಕೂಡ ಬಿಡ್ಸೋಕ್ಕಾಗಲಿಲ್ವಾ ಅಂತ ಅಳ್ತಾಳೆ. ಇನ್ನು ನಮ್ಮ ಮನೋಜ್ ಮತ್ತು ರೋಹಿಣಿ ಕಥೆನೇ ಬೇರೆ. ರೋಹಿಣಿಗೆ ಆ ಕಾಗೆ ಸುಬ್ಬ ಕಾಲ್ ಮಾಡಿಬಿಟ್ಟಿದ್ದಾನೆ, ಅದನ್ನು ನೋಡಿಬಿಟ್ಟು ಗಾಬರಿ ಆದ್ಲು. ಆದರೆ ಮನೋಜ ಈ ಕಡೆ ಹೊಳ್ಳಿದ್ದಾನೆ, ಅದನ್ನ ಎತ್ಬಿಟ್ಟು ಬೇರೆಯವ್ರ ಥರ ಮಾತಾಡ್ತಾರೆ, ಹೇಳಿ ಸರ್ ಅಂದಾಗ ಬನ್ನಿ ಬನ್ನಿ ಅಂತ ಹೇಳ್ತಾನೆ ಅವನು. ಅದಕ್ಕೆ ಆಯಿತು ತಗೊಳ್ಳಿ ಅಂತ ಇಟ್ಬಿಟ್ಟು, ಮನೋಜ್ ಅವರೇ ನನಗೊಬ್ಬರು ಕ್ಲೈಂಟ್ ಫೋನ್ ಮಾಡಿದ್ದಾರೆ, ಸ್ವಲ್ಪ ಹೋಗಿ ಬರ್ತೀನಿ, ಅರ್ಜೆಂಟ್ ಇದೆ ಅಂತ ಹೇಳ್ತಾರೆ. ಆಯಿತು ಹೋಗಿ ಬಾ ಹುಷಾರಾಗಿ ಅಂತ ಮನೋಜ್ ಕೂಡ ಹೇಳ್ತಾನೆ. ಆದರೆ ಇಲ್ಲಿ ಬಂದು ನೋಡಿದರೆ ಆಕೆ ಕಾಗೆ ಸುಬ್ಬ ದಿನೇಶನಿಗೆ ಒಂದು ಗತಿನೇ ಕಾಣಿಸ್ಬಿಟ್ಟಿರ್ತಾನೆ. ಅದನ್ನು ನೋಡಿ ಇಬ್ಬರು ಬಾಯಿ ತೆಗೆದು ನಿಂತಿದ್ದಾರೆ. ಅದಲ್ಲದೆ ಎರಡು ಲಕ್ಷ ರೂಪಾಯಿ ಕೊಡಲೇಬೇಕು ಅಂತ ಅವನು ಬೇಡಿಕೆ ಇಟ್ಟಿದ್ದಾನೆ. ಅವ್ರೇನು ಕೊಡ್ತಾರಾ ಇಲ್ವಾ ನೋಡಬೇಕು. ಈ ಕಡೆ ನೋಡಿದರೆ ರಂಗನಾಥ್ ಅವರು ಶಾಂತಿಗೆ ಮನವೊಲಿಸಿ ಹೇಗಾದರೂ ಮಾಡಿ ಕೇಸ್ ವಾಪಸ್ ತೊಗೊಳ್ಬೇಕಂತ ಆಕೆನ ಮೀಟ್ ಮಾಡೋಕೆ ಬಂದರೆ ಆ ಶಾಂತಿ ನೋಡಿದರೆ ನಾ ಕೇಸ್ ವಾಪಸ್ ತೊಗೋತೀನಿ, meena ಮತ್ತು surya ಮನೆ ಬಿಟ್ಟು ಹೋಗ್ಬೇಕಂತ ಕಂಡೀಷನ್ ಬೇರೆ ಹಾಕಿಬಿಟ್ರು. ಅದನ್ನು ಬಂದುಬಿಟ್ಟು ಮನೆಯಲ್ಲಿ ಏನಾತಪ್ಪ ಅಮ್ಮ ಬರಲಿಲ್ವಾ ಅಂತ, surya ಸಕ್ಕರೆ ಬರಲಿಲ್ವಾ ಅಂತ ಕೇಳಿದಾಗ, ಇಲ್ಲಪ್ಪ ನೀವಿಬ್ಬರು ಮನೆ ಬಿಟ್ಟು ಹೋದರೆ ಆಕೆ ಮನೆಗೆ ಬರ್ತಾಳಂತೆ ಮತ್ತು ಕೇಸು ವಾಪಸ್ ತೊಗೋತಾಳಂತ ಅಂದಾಗ meena surya ತುಂಬ ದುಃಖಿತರಾಗ್ತಾರೆ. ಏನು ಕೇಸ್ ವಾಪಸ್ ತೊಗೋತಾರ, ಅವ್ರ ಮನೆಗೆ ಬರ್ತಾರ, ನಾಳೆ ನೋಡೋಣ. Thank you.